ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai ಅವ್ರದ್ದು I ten ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹನ್ನೊಂದು ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವೀಡಿಯೋ ನೋಡ್ಕೋಬೇಡಿ, ಯಾಕಂದರೆ ನಿಮಗೆ ಮಾಹಿತಿ ಸಿಗೋದು ಅರ್ಧಂಬರ್ಧ ಆಗುತ್ತೆ. ಹಾಗಾಗಿ ವೀಡಿಯೋನ ಪೂರ್ತಿ ನೋಡಿ. ಪೂರ್ತಿ ನೋಡಿ ಆದಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. Hyundai i ten ಅಲ್ವಾ ಸರ್ ಇದು?
ಹಾಂ, I ten sir.
Okay, model sir?
Model ಎರಡು ಸಾವಿರದ ಹನ್ನೊಂದು.
Okay, owner sir?
Owner ನಾನು ಸಿಕ್ಸ್ ಓನರ್ ಸರ್.
ಆರು?
ಹಾಂ.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಒಂದು ಲಕ್ಷ ಇಪ್ಪತ್ತ್ನಾಲ್ಕು ಸಾವಿರದ ಆರುನೂರ ಐವತ್ತು.
ಓಕೆ, ಡೀಸೆಲ ಪೆಟ್ರೋಲ ಸರ್ ಇದು?
Petrol sir.
Okay, mileage ಎಲ್ಲ ಏನು ಬರ್ತಿದೆ ಸರ್ ಈಗ?
ಮೈಲೇಜ್ ನೈನ್ಟೀನ್ ಐತೆ ನೋಡಿ ಸರ್.
ಹತ್ತೊಂಬತ್ತು?
ಹಾಂ.
ಓಕೆ, ಈ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲವರೆಗೆ ರನ್ನಿಂಗ್ ಇದ್ದಾವೆ?
ಡಾಕ್ಯುಮೆಂಟ್ಸ್ ಅಪ್ಡೇಟ್ ಐತೆ ಸರ್. ಎರಡು ಸಾವಿರದ ಇಪ್ಪತ್ತಾರು ಮಟ್ಟ ಐತೆ ರೀ ಎಫ್ ಸಿ.
ಹ್ಞೂ.
ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತಾರು ಮಟ್ಟ ಐತೆ ರೀ.
ಹ್ಞೂ, ಇನ್ಸೂರೆನ್ಸು?
ಹಾಂ, hello sir.
Insurance sir?
Insurance lapse ಐತೆ ರೀ.
ಓಕೆ, ಈಗ ತೊಗೊಳೋರು ಏನು ಕಟ್ಕೊಡ್ತಾರೆ, ಏನು ತೊಗೊಂಡವ್ರು ಏನು ಕಟ್ಕೊಬೇಕಾ?
ಹ್ಞೂ ಹಾಂ, ಅದು ಹೆಂಗೆ ವ್ಯಾಪಾರ ಆಗತ್ತೆ ಅದ್ರ ಮ್ಯಾಗ ತಗೊ ತೊಗೊಂಡವರು ಕಟ್ಸಿದ್ರೆ ಹಂಗೆ ವ್ಯಾಪಾರ ಮಾಡೋದು, ನಾವು ಕಟ್ಕೊಡ್ರೆ ಅಂದ್ರೆ ನಾವು ಹಿಂಗೆ ವ್ಯಾಪಾರ ಮಾಡೋದು.
ಓಕೆ, ಈಗ ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದೆ ಗಾಡೀಲಿ?
ಹ್ಞೂ. ಟೈರ್ ಸೆವೆಂಟಿ ಫೈವ್ ಪರ್ಸೆಂಟ್ ಅದಾವೆ ಸರ್, ನಾಲ್ಕು ಓಕೆ.
ಓಕೆ, ಗಾಡೀಲಿ A C, power steering, power window ಎಲ್ಲ ವರ್ಕಿಂಗ್ ಇದಾವೆ?
ಹಾಂ, ಎಲ್ಲ ವರ್ಕ್ ಅಂದ್ರೆ ಮುಂದೆಲ್ಲ ಅಷ್ಟೇ ಪವರ್ ವಿಂಡೋ ಬರ್ತಾವೆ ಸರ್ ಇದಕ್ಕೆ. ಹಿಂದಲೂ ಎರಡು ಮ್ಯಾನ್ಯಲ್ ಬರ್ತಾವೆ ರೀ. ಒನ್ ಪಾಯಿಂಟ್ ಒನ್ ಇಂಜನ್ ಅಲ್ರಿ ಇದು.
ಹ್ಞೂ.
ಇರಾ, Hyundai ಇರಾ.
ಓಕೆ, ಹ್ಞೂ ಹ್ಞೂ.
ಹ್ಞೂ.
ಓಕೆ ಸರ್, ಅಂದರೆ ಎಲ್ಲ ವರ್ಕಿಂಗ್ ಇದಾವಲ್ಲ?
ಹಾಂ, ಎಲ್ಲ ವರ್ಕಿಂಗ್ ಐತೆ ಸರ್.
ಸೀಟು ಎಲ್ಲ ಚೆನ್ನಾಗಿದಾವ?
ಹಾಂ, ಸೀಟ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಗಾಡಿ ಏನು ಡೆಂಟು, ಸ್ಕ್ರ್ಯಾಚು, ರೀಪೇಂಟು ಆ ಥರ ಏನಾದರೂ ಸರ್?
ಹಾಂ, ರಿಪೇಂಟ್ ಆಗೈತೆ ಸರ್.
ಪೂರ್ತಿ ರೀಪೇಂಟ್ ಆಗಿದೆಯಾ?
ಹಾಂ, ಪೂರ್ತಿ ರಿಪೇಂಟ್ ಆಗೈತೆ ರೀ.
ಅಂದರೆ ಏನು ಆಕ್ಸಿಡೆಂಟ್ ಆಗಿ ರೀಪೇಂಟ್ ಆಗಿಲ್ಲ ತಾನೇ?
ಏ ಆಕ್ಸಿಡೆಂಟ್ ಇಲ್ಲ, ಆಕ್ಸಿಡೆಂಟ್ ಇಲ್ಲ ರೀ, ಹಂಗೆ.
ಹ್ಞೂ.
ಹ್ಞೂ.
ಓಕೆ, ಹಂಗಾರೆ ಟಿಂಕರಿಂಗ್ ಕೆಲಸ ಯಾವುದಿಲ್ಲ?
ಹಾಂ, ಟಿಂಕ್ರಿಂಗ್ ಇಂಜಿನ್ ಯಾವುದಿಲ್ಲ ಸರ್.
ಓಕೆ, ಇಂಜಿನು ಏನು ಕೆಲಸ ಇಲ್ಲ?
ಏ ಇಂಜನ್ ಕೆಲಸ ಇಲ್ಲ ರೀ ಸರ್. ಚೊಕ್ಕ ಐತೆ.
ಸಸ್ಪೆಷನ್ನು?
ಸಸ್ಪೆನ್ಷನ್ನು ಚೊಕ್ಕ ಐತೆ ಸರ್.
ಓಕೆ, ಈಗ ತೊಗೊಂಡಾರ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಂಬೋದಾ?
ಹ್ಞೂ. ಹಾಂ, ತೊಗೊಂಡು ಪೆಟ್ರೋಲ್ ಹಾಕೋದು ಒಳ್ಳೇದು, ಎರಡನ್ನೂ ಸರ್.
ಓಕೆ, ರೀಸೆಂಟಾಗಿ ಏನಾದರೂ ಆಯಿಲ್ ಸರ್ವಿಸು ಏನಾದರೂ?
ಹಾಂ, ಮಾಡಿಸೋದು, ಆಯಿಲ್ ಚೇಂಜ್ ಮಾಡಿಸಿ ಹೊಡ್ದು ಹೊಡ್ಕೊಂತ ಇರೋದು ಸರ್, ಮತ್ತೇನಿಲ್ಲ.
ಓಕೆ, ಈ ಗಾಡಿ ಇರೋದು ಎಲ್ಲಿ ಸರ್ ಇದು?
ಹ್ಞೂ, ನಾ ತೊಗೊಂಡಾಗ ಆಯಿಲ್ ಚೇಂಜ್ ಮಾಡಿದ್ದೆ ರೀ.
ಹ್ಞೂ.
ಈಗ ತೊಗೊಂಡವ್ರು ಅವ್ರಿಗೆ ಮನಸ್ಸಿಗೆ ತಕ್ಕಂಗೆ ಮತ್ತೆ ಹೆಂಗೆ ಮಾಡ್ಕೊಂಡು ಹಂಗೆ ಸ ಜಸ್ಟ್ ಸರ್ವಿಸ್ ಮಾಡಿಸ್ಕೊಂಡು, ಜನ್ರಲ್ ಸರ್ವಿಸ್ ಮಾಡ್ಕೊಂಡು, ಮಹೇಂದರ್ ವರ್ಕ್ ಮಾಡ್ಕೊಂಡು ಹೋಗೋದು, ಮತ್ತೇನು ಸರ್.
ಓಕೆ, ಗಾಡಿ ಇರೋ ಲೊಕೇಶನ್ ಸರ್?
ಗಾಡಿ ಲೊಕೇಶನ್ ಸರ್ Gadag, Gadag sir, Gadag district ಇದು.
ಅಲ್ಲೇ ಗದಗನಾ ಇನ್ಯಾವ್ದಾರು ಹಳ್ಳಿನಾ?
ಹಾಂ, Gadag Gadag ರೀ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟ್ ಒನ್ ಏಯ್ಟಿ ಫೈವ್ ಹೇಳ್ತೀವಿ ಸರ.
ಹ್ಞೂ.
ಏನು ಒಂದು ಐದು ಹೆಚ್ಚು ಕಮ್ಮಿ ಕೊಡೋದು ಸರ್.
ಮಾಡಲ್ ಎಷ್ಟು ಅಂದರೆ ಸರ್ ಇದು?
ಎರಡು ಸಾವಿರದ ಹನ್ನೊಂದು ರೀ.
ಓಕೆ, ಹನ್ನೊಂದು ಮಾಡಲಿಗೆ ಒಂದು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಿದ್ದೀರಾ?
Okay okay sir.
But owner ಜಾಸ್ತಿ ನೋಡಿ ಸರ್, ಕಮ್ಮಿ ಮಾಡಿ.
ಎಷ್ಟು ವ್ಯಾಲ್ಯೂಯೇಷನ್ ಆಗ್ಬೋದು ಸರ್ ತಮ್ಮ ಪ್ರಕಾರ?
ಸರ್, ನಮ್ಮ ಪ್ರಕಾರ ಅಂದರೆ ಈಗ ನಾವು ಗಾಡಿ ನೋಡ್ದಲ್ಲಿ ಏನು ಹೇಳಕ್ಕೆ ಬರಲ್ಲ.
ಹೌದು.
ಈಗ ಯಾವುದೇ ಆಗಿರಲಿ ಗಾಡಿ ಅದು ಕಂಡೀಷನ್ನು ಮತ್ತು ಅದರದ್ದು ತಕ್ಕಂಗೆ ಹೆಂಗಿದೆ ನೋಡಿದರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹೌದು.
ಈಗ ನೀವು ಒಂದು ಎಂಬತ್ತೈದು ಹೇಳಿದ್ರಂದರೆ ಒಂದು ಎಂಬತ್ತೈದಕ್ಕೆ ಯಾರೂ ತೊಗೊಳ್ಳಲ್ಲ ಬಂದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಗಾಡಿ ಕಣ್ಣಾರೆ ನೋಡಿ ಅದು ಟ್ರಯಲ್ ನೋಡಿದರೆ ಗೊತ್ತಾಗುತ್ತೆ.
ಹೌದು ರೀ.
ಹಾಗಾಗಿ ನೋಡಿ ಹೆಚ್ಚು ಕಮ್ಮಿ ಮಾಡೋಂಗಿದ್ರೆ
ಹ್ಞೂ ಹ್ಞೂ ಹ್ಞೂ
ಯೂಟ್ಯೂಬಲ್ಲಿ ಹಾಕ್ತೀನಿ, ಬರ್ತತೆ ಕಸ್ಟಮರ್ಗಳು ಬರ್ತಾರೆ.
ಅಂದ್ರೆ ಹಾಂ ಹಾಂ ಅಂದ್ರೆ ಫೈನಲ್ ಎಷ್ಟು ಮಟ್ಟ ಆಗ್ಬೋದು ಅಂದ್ರೆ ಈಗ ನಿಮ್ಗೆ ಐಡಿಯಾ ಇರ್ತಲ್ಲ ಸರ್ ಸ್ವಲ್ಪ ಎಷ್ಟು ಮಟ್ಟ ಆಗ್ಬೋದು?
ಅಲ್ಲ, ಐಡಿಯಾ ಅಂದರೆ ಈಗ ಸರ್ ನೋಡಿ ಸರ್, ನಮ್ಮ ಪ್ರಕಾರ ಹೋದರೆ ನಮ್ಮ ಈಗ Hyundai I ಟೆನ್ಗಳು ಒಂದು ಲಕ್ಷದಿಂದನೂ ಸ್ಟಾರ್ಟ್ ಆಗ್ತವೆ.
ಹ್ಞೂ ಹ್ಞೂ
ಒಂದು ಲಕ್ಷದಿಂದ ಎರಡು ಎರಡೂವರೆ ಗಾಡಿ ಚೆನ್ನಾಗಿತ್ತು ಅಂದರೆ ಡಿಮ್ಯಾಂಡಲ್ಲಿ ಹೋಗ್ತವೆ.
ಹ್ಞೂ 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 ಮಾಡಲ್ ಮ್ಯಾಗ ಡಿಮಾಂಡ್ ಮ್ಯಾಗ.
ಹೌದು, ಓನರ್ ಜಾಸ್ತಿ ಇರಲ್ಲ ಅಂಥವೆಲ್ಲ ಸ್ವಲ್ಪ ಜಾಸ್ತಿ ರೇಟಲ್ಲಿ ಹೋಗ್ತವೆ, ಇಲ್ಲ ಅಂತೇನಿಲ್ಲ.
ಹ್ಞೂ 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 ಹ್ಞೂ
ಬಟ್ ಈಗ ಇವು ಆರು ಓನರ್ ತೊಗೊಂಡ್ರೆ ಏಳು ಹಾಕ್ತಾರೆ.
ಹ್ಞೂ ಹೌದು, ತೊಗೊಂಡ್ರೆ ಏಳು ಓನರ್ ಆಕಾರ.
ಹ್ಞೂ, ಅದ್ರಾಗೂ ರೀಪೇಂಟ್ ಆಗಿದೆ.
ಹ್ಞೂ
ಯಾಕಂದರೆ ಗಾಡಿ ಒರಿಜಿನಾಲಿಟಿ ಇದ್ದರೆ ಸ್ವಲ್ಪ ಜನ ಜಾಸ್ತಿ ಕೇಳ್ತಾರೆ.
ಹೌದು ರೀ.
ಹಂಗಾಗಿ ನೋಡಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
ಹ್ಞೂ ಹ್ಞೂ ನೋಡಿ ಸರ್, ಒಂದು ಸಿಕ್ಸ್ಟಿ ಮಟ್ಟ ಬೇಕಾದ್ರೆ ಮಾಡೋಣ ಅಂದ್ರೆ.
ಹ್ಞೂ, ನೋಡಿ ಇನ್ಸೂರೆನ್ಸ್ ಬೇರೆ ಇಲ್ಲ ಅಂತಾರೆ.
ಹಾಂ, ಇನ್ಸೂರೆನ್ಸ್ ಅದು ಏನೈತಲ್ಲ ಬೇಕಾದ್ರೆ ಮಾಡ್ಕೊಡಕ್ಕೆ ಬರ್ತೈತೆ ಸರ್.
ಹ್ಞೂ
ಥರ್ಡ್ ಪಾರ್ಟಿ ಅಂದ್ರೆ ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ ಐತ್ರಿ ಅದು.
ಹ್ಞೂ
ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ಮಾಡಿಸಿ ಕೊಡ್ತೀವಿ, ಸಿ ಸಿ ತೆಗಿಸಿ.
ಹ್ಞೂ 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 ಸರಿ ನೋಡಿ ಸರ್, ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೇ ನಂಬರ್ ಸರ್ ನಂದು.
ಸರಿ ಸರ್, ಆಯಿತು. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಗಾಡಿ ಸೇಲ್ ಆದಮೇಲೆ ಗಾಡಿಯವ್ರ ನಂಬರ್ ಕಾಂಟ್ಯಾಕ್ಟ್ ನಂಬರ್ ತೆಗೆದುಬಿಟ್ಟು ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ವಾಟ್ಸಪ್ಪಲ್ಲಿ ನಮಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿರೋದಿಲ್ಲ. ನೀವು ಕಾ ಫೋಟೋ ಸೆಂಡ್ ಮಾಡಿದ್ರೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಕನ್ಫ್ಯೂಸ್ ಆಗಿ ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡಲ್ಲ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಫೋಟೋಸ್ ಕಳಿಸಿ, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.